Okay, ಅಲ್ಲ ಪ್ರಥಮ್ ಅವರು ಫಸ್ಟು ಅಂದ್ರೆ ಅವ್ರ ಮನೆ ಕಡೆಯಿಂದಾನೇ ಅಪ್ರೋಚ್ ಮಾಡಿದ್ರಾ ನಿಮಗೆ ಮದುವೆ ಮಾಡ್ಕೊಳ್ಳಿಕ್ಕೆ, ಅಥವಾ ಹೇಗೆ, ದೂರದ ರಿಲೇಟಿವಾ?
ಇಲ್ಲ, ನಮ್ಮ ನಮ್ಮ ತಂದೆ ಮತ್ತು ಅವ್ರ ತಂದೆ ಫ್ರೆಂಡ್ಸ್ ಇದ್ದಾರೆ. ಸೊ ಅದರಿಂದ ಪರಿಚಯ ಆಗಿತ್ತು.
ಹ್ಮ್ ಓಕೆ, ಪ್ರಥಮ್ ಅವರು ಹುಡುಗ ಅಂತ ಹೇಳಿದಾಗ ಭಾನುಶ್ರೀ ಅವ್ರಿಗೆ ಫಸ್ಟ್ ಅನ್ಸಿದ್ದೇನು?
ಆವಾಗ ತುಂಬ ಶಾಕ್ ಆಯಿತು ಮತ್ತು ಭಯ ಕೂಡ ಆಯಿತು, ತುಂಬ ಮಾತಾಡ್ತಾರೆ ಅಂತ.
ಶಾಕ್ ಆಯ್ತು, ಭಯ ಆಯ್ತು.
ಅಯ್ಯೋ ದೇವ್ರೆ,
ಏನು ನಮ್ಮಮ್ಮ ಮತ್ತು ನಾನು ತುಂಬ ಮಾತಾಡ್ತಾರಲ್ಲ ಅಂತ ಬಿಗ್ ಬಾಸ್ ನೋಡಿದ್ವಿ ಕೂಡ, ಸೀಸನ್ ಫೋರ್.
ಓಕೆ ಓಕೆ ಹಾ
ಸೊ ಅದಕ್ಕೆ ತುಂಬ ಭಯ ಇತ್ತು. ಸೊ ಆದರೂ ಅಪ್ಪ ಇವ್ರಿಗೆ ಇವ್ರಿಗೆ ಗೊತ್ತಿತ್ತು, ನಮ್ಮ ಅಪ್ಪಂಗೂ ಗೊತ್ತಿತ್ತು. ಸೊ ಅದರಿಂದ ಅಪ್ರೋಚ್ ಮಾಡಿದರು.
ಓಕೆ ಓಕೆ
ಆಮೇಲೆ ಇನ್ನೂ ತುಂಬ ಟೈಮ್ ಇತ್ತು, ಇವ್ರ ಬಗ್ಗೆ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ, ತುಂಬ ಇಷ್ಟ ಆದರು. ಸೊ ಮತ್ತೆ ಏನಿಲ್ಲ,
ಓಕೆ, ನೇರವಾಗಿ ಮಾತಾಡ್ತಾರೆ. ಓಕೆ, ತುಂಬಾ ಮಾತಾಡ್ತಾರಲ್ಲ ಪ್ರಥಮ್, ಅದ್ರ ಬಗ್ಗೆ ಏನಂತೀರಾ?
ನಾನು ಹಾಗೆ ಅಂದ್ಕೊಂಡಿದ್ದೆ, ಬಟ್ ಅಷ್ಟೊಂದೇನು ನನ್ನ ಜೊತೆ ಮಾತಾಡಲ್ಲ. ಹೌದು, ತುಂಬ ಏನು ಮಾತಾಡಲ್ಲ.
ಅಯ್ಯೋ ದೇವ್ರೆ.
I think ಬೇರೆಯವ್ರ ಜೊತೆ ಮಾತಾಡ್ಬೋದು, ಬಟ್ ನನ್ನ ಜೊತೆ ಅಷ್ಟೊಂದೇನು ಮಾತಾಡಲ್ಲ.
ಅಂದರೆ ಇವರು ಮೆಸೇಜ್ ಕಳಿಸ್ತಾರೆ, ಹಾಯ್ ಅಂತ ಕಳಿಸ್ತಾರೆ, ಏನು ಅಂತ ಕಳಿಸ್ತೀನಿ, ಊಟ ಗುಡ್ ನೈಟ್ ಅಂತ ಕಳಿಸ್ತಾರೆ, ನಾನೇನು ಕಳಿಸ್ತೀನಿ, ಹೌದಾ ಆಯಿತು ಸರಿ ಅಂತ ಕಳಿಸಿರ್ತೀನಿ. ಸೊ ಅದು ಹಂಗೆ ಆಗತ್ತೆ. ಅದು ನನಗೆ ಹಂಗೆ ಡೀಪಾಗಿ ಕಾನ್ವರ್ಸೇಷನ್ ಮಾಡೋದು ಹೇಗಿದೆ ಇದೆಲ್ಲ ನಂಗೆ ಸ್ವಲ್ಪ ಕಷ್ಟ, ಸ್ವಲ್ಪ ಇದೆಲ್ಲ ನಂಗೆ ಅಭ್ಯಾಸ ಇಲ್ಲ. ಯಾರು ಊಟಕ್ಕೆ ಕೂತ್ಕೊಂಡ್ರೆ ಊಟ ಆಯ್ತಾ ಅಂತ ಹೇಳ್ತೀನಿ, ಆಯಿತು ಒಂದ್ಸಲ ಮಾಡ್ಕೊಳ್ಳಿ, ಊಟ ಮಾಡಿ ಅಷ್ಟೇ. ಹಂಗೆ ಒಂದು
ಅಲ್ಲ, ನೀವು ಎಲ್ಲರ ಜೊತೆ ಇಷ್ಟು ಮಾತಾಡೋರು ಹೆಂಡತಿ ಜೊತೆ ಇಷ್ಟೇ ಇಷ್ಟು ಮಾತಾಡಿದ್ರೆ ಹೇಗೆ
ಸೊ
ಕಂಪ್ಲೇಂಟ್ ಕೂಡ ಇದು.
ಅಲ್ವಾ? ನೋಡಿ ಭಾನುಶ್ರೀ ಅವರ ಕಂಪ್ಲೇಂಟ್ ಇದು.
ಫಸ್ಟ್ ಟೈಮ್ ನೋಡಿ ನೀವು ಹಂಗೆ ಹಾಕಲ್ಲ ಇದು. ಅಷ್ಟಕ್ಕೂ ಮೊದಲೇ ಆದ ಮದುವೆ ಆದ ಒಂದೇ ವಾರಕ್ಕೆ ಭಾನುಶ್ರೀ ಮಾಡಿದ ಕಂಪ್ಲೇಂಟ್ ಏನು, ಅದೇ ನಿಮ್ಮ ಪ್ರೋಮೋ ನಾನು ನೋಡಿದ್ದೀನಿ. ಸೊ ಅದಲ್ಲ,
ಪತ್ನಿ ಜೊತೆ ಹೆಚ್ಚು ಮಾತನಾಡದ ಪ್ರಥಮ್.
ನೀವು ಹಂಗ ಹಾಕಿದ್ರೆ ಸಮಸ್ಯೆನೇ ಇಲ್ಲ. ಮದುವೆ ಆಗಿ ಒಂದೇ ವಾರಕ್ಕೆ ಭಾನುಶ್ರೀಯಿಂದ ಪ್ರಥಮ್ ಮೇಲೆ ಕಂಪ್ಲೇಂಟ್, ಅಷ್ಟಕ್ಕೂ ಆಗಿದ್ದೇನು? ನೀವು ಹಂಗ ಹಾಕಲ್ಲ, ಹಂಗ ಹಾಕಿದ್ರೆ ಮಾತಾಡ್ಲ ಬಿಡು ಅನ್ಕೊಂಡು ಸುಮ್ಮನೆ ಆಯ್ತಾರೆ, ಅದಲ್ಲ ವಿಷಯ. ಸೊ ಹಾಗೇನಿಲ್ಲ.
ಹ್ಮ್
ನಿಜವಾಗ್ಲೂ ಬೆಳಗ್ಗೆ ಆರು ಕಾಲಿಗೆ ಅದು ಉಪ್ಪಿಸ ರೆಸಾರ್ಟಿಂದ ಆಚೆ ಶೂಟ್ ನಡೀತಾ ಇರೋದು.
ಹ್ಮ್ ಹ್ಮ್
ಬೆಂಗಳೂರಿಂದ ಡೈಲಿ ಮೂವತ್ತು ಕಿಲೋಮೀಟ್ರ್ ಹೊರಗಡೆ ಹೋಗಿ ಪ್ರತಿದಿನ ನೈಟ್ ಬರೋದು ನಾನು ಹನ್ನೊಂದು ಗಂಟೆ ಆಗುತ್ತೆ, ಹತ್ತುವರೆ.
ಓಕೆ. ಹ್ಮ್ ಹ್ಮ್
ಅಂದರೆ ನೀವು ಹೇಳಿದ್ನಲ್ಲ, ಮದುವೆಗೆ ಒಂದು ಟೆನ್ ಡೇಸಿಂದ ಮುಂಚೆ ಪ್ಲಸ್ ಮದುವೆ ಆದ ನೆಕ್ಸ್ಟ್ ಡೇಯಿಂದಲೇ ಶೂಟ್ ಇತ್ತು.
ಹ್ಮ್ ಹ್ಮ್
ಒನ್ ಡೇನೂ ನಾನು ಇದನ್ನ ಮಿಸ್ ಮಾಡಿರಲ್ಲ.
ಹ್ಮ್
ಸೊ ಆ ಆ್ಯಕ್ಚುಲಿ ನಿಮ್ಮ ಹತ್ರ ಯಾವ ಮುಚ್ಚು ಮರೆ, ನಾವು ಅಂದ್ಕೊಂಡಿದ್ದು ಡಿಸೆಂಬರ್ ನವಂಬರ್ಲಿ ಡ್ರೋನ್ ಪ್ರಥಮ್ ಅಂತ ಶುರು ಮಾಡ್ಕೊಂಡು ಆರಾಮಾಗೆ ನಮ್ಗೆ ಯಾವ ಬೇಕಾಗಿ ಶೂಟ್ ಮಾಡ್ಕೊಂಡಿರೋಣ ಅಂತ. ಸೊ ಅದು ಈಗ ಈಗ ಇನ್ನೊಂದು ಯಾವುದೋ ಒಂದು ಶೂ ಆ ಸಮಯದಲ್ಲಿ ಜನ ಕಂಪ್ಯಾರಿಟಿವ್ ನೋಡ್ತಾರೆ, ಅದಕ್ಕೂ ಮುಂಚೆ ಇದು ಮುಗಿಸ್ಬಿಡೋಣ ಅನ್ನೋ ಕಾರಣಕ್ಕೆ ಬಂದೆ. ಆ ಕಾರಣಕ್ಕೆ ಮದುವೆ ಆದಮೇಲೆ ಇವ್ರು ಟೈಮ್ ಕೊಡೋಕ್ಕಾಗಿಲ್ಲ. ಸೊ ಇವತ್ತು ನಿಮ್ಮ ಪ್ರೋಗ್ರಾಮ್ ಇತ್ತು ಅಂದಾಗ ಭಾಳಷ್ಟು ಜನ ಕೇಳಿದ್ರು, ಇವರೆಲ್ಲೂ ಯಾರಿಗೂ ಮಾತಾಡ್ತಾ ಇರಲ್ಲ, ಯಾವುದೋ ಏನೋ ಹೇಳ್ತಾ ಇರಲ್ಲ. ಸೊ ಸುಗುಣ ಅವ್ರದ್ದೊಂದು ನನಗೆ ಬಹಳ ಅತ್ಯಂತ ಆಪ್ತ ಸುವರ್ಣ ನ್ಯೂಸ್ ನಮ್ಮ ಸಿನಿಮಾ ಇರ್ಬೋದು ಅಥವಾ ವೈಯಕ್ತಿಕವಾಗಿ ಯಾವ ಕಾರ್ಯಕ್ರಮ ನಾನು ಸುವ ಸುವರ್ಣ ನ್ಯೂಸ್ ಮಿಸ್ ಮಾಡಿಲ್ಲ. ಸೊ ಹಿಂಗಿದೆ ಅಂದಾಗ ಹೌದಾ ಬರಬೇಕಾ ಓಕೆ ಅಂತೆಲ್ಲ ಹೇಳಿ ಪ್ಲ್ಯಾನ್ ಮಾಡಿ ಅಲ್ಲಿಂದ ಹೊರಟು ಬಂದರು.
Oh, so sweet.
ಆಮೇಲೆ ಧನುರ್ಮಾಸ ಬೇರೆ, ಇಬ್ಬರನ್ನೊಬ್ರು ನೋಡಂಗೆ ಇಲ್ಲ ಅಂತ ಏನೋ ಶುರು ಮಾಡ್ಕೊಂಡು ಕೂತಿರೋರು.
Okay.
ಆಮೇಲೆ ನಂದೆ ಆಯಿತು ಅಲ್ಲಿಂದ ಡೈರೆಕ್ಟ್ ಬಂದು ಪ್ರೋಗ್ರಾಮ್ ಅಟೆಂಡ್ ಮಾಡ್ಕೊಂಡು ಹೋಗ್ರಪ್ಪ, ಇನ್ನೇನು ಹೇಳಿ ನಾನು, ಅಷ್ಟು ನಡೀತು. ಇದಿಷ್ಟೇ ನಡೆದಿದ್ದು.
ಹಾ, ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.